ಹಾಯ್ ಎಲ್ಲರಿಗೂ, welcome back to my cute couple YouTube channel.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
ಇವತ್ತ ನಾಗರ ಪಂಚಮಿ ಐತ್ರಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾ ನೋಡ್ರಿ ಸದ್ದ ಅಡ್ಗೆ ಮಾಡಕತ್ತೀನಿ ರೀ. ಏನಂದ್ರೆ ನಾಗಪ್ಪಗೆ ಎಡಿ ಹಾಕಿ ಬರ್ಬೇಕಲ್ರಿ, ಅದಕ್ಕೆ ಬ್ಯಾಳಿಗೆ ಹಾಕಿನ್ರಿ. ಕೊಬ್ಬರಿ, ಇದು ಕೊಬ್ಬರಿ ಅಂತೀನಿ ನೋಡ್ರಿ, ಹೂಣದ್ದು ಕುದಿಸಿದ ಕಡುಬು ಮಾಡ್ಬೇಕ್ರಿ, ಅದಕ್ಕೆ ಬ್ಯಾಳಿಗೆ ಹಾಕಿನ್ರಿ. ಆಮೇಲೆ ಅನ್ನ ಮಾಡೀನಿ ರೀ, ಮತ್ತು ತೊಗರಿ ಬ್ಯಾಳಿನೂ ಹಾಕಿನ್ರಿ. ತೊಗರಿ ಬ್ಯಾಳಿ ಸಾಂಬಾರು ಮಾಡಕ್ಕೆ ಹಾಕಿನ್ರಿ. ಇದು ಕಡ್ಲಿ ಬ್ಯಾಳಿ ಎಡಿ ತೊಗೊಂಡು ಹೋಗಕ್ಕೆ ಹಾಕಿನ್ರಿ. ನಾಗಪ್ಪಗೆ ಎಡಿ ತೊಗೊಂಡು ಹೋಗ್ಬೇಕಲ್ರಿ. ಈ ಸದ್ದ ಇದು ಮಾಡ್ಬೇಕ್ರಿ. ಈ ಸದ್ದ ಎಲ್ಲರೂ ಮಾಡ್ತಾರಿಲ್ಲ, ನನಗೆ ಗೊತ್ತಿಲ್ಲ ರೀ. ಅಂದ್ರೆ ನಮ್ಮ ಮಮ್ಮಿ ನಾವು ಮೊದಲು ಸಣ್ಣವ್ರಿದ್ದಾಗಿಂದ ಹಿಡಿದು ಮಾಡ್ಕೊಂಬಂದಂಥದ್ದೇ ಮಾಡ್ತೀನಿ ರೀ ನಾನು ಪದ್ಧತಿ ಎಲ್ಲನೂ. ಏನಪ್ಪ ಅಂದ್ರೆ ಹಿಟ್ಟಿಲಿ ಹಾವ, ಚೇಳ ಮತ್ತು ಹಾವಿನ ಹುತ್ತ, ಹಾವ, ಆಮೇಲೆ ಇನ್ನು ಆಮೇಲೆ ಹಾವಿನ ತತ್ತಿ ಇವೆಲ್ಲ ಮಾಡಿ ಕುದ್ಸಕ್ಕೆ ಇಡ್ತಾರೆ ರೀ. ಇವೆಲ್ಲ ಮಾಡಿಂದ ಹೋಗಿ ಅದು ನಾಗಪ್ಪನ ಕಟ್ಟಿಗೆ ಇಟ್ಟು ಬರ್ಬೇಕ್ರಿ. ಅದಕ್ಕೆ ಸದ್ ಮಾಡ್ಬೇಕ್ರಿ. Let start ರೀ ಅಡ್ಗೆ. ಬೆಳಿಗ್ಗೆ ಎದ್ದು ಫ್ರೆಶಪ್ ಆಗಿ ಸ್ನಾನ ಮಾಡ್ಕೊಂಡು ಎಳ್ನೀರು ಕುಡ್ದೀವಿ ರೀ. ನಾನು ಮತ್ತು ಮನು ಅಣ್ಣ ಎಳ್ನೀರು ಕುಡ್ದೀವಿ ರೀ. ಈಗ ಬ್ಯಾಳಿಗೆ ಇಟ್ಟೀನಿ ರೀ, ಆ ಕಡೆ ಅನ್ನ ಮಾಡೀನಿ ರೀ, ಚಹಾ ಮಾಡೀನಿ ರೀ. ಈ ಸದ್ದ ಹಿಟ್ಟು ನಾದ್ಬೇಕ್ರಿ. ಮನು ಹೊರಗೆ ನಾಷ್ಟ ಮಾಡಕತ್ತಾನ ರೀ. ನೋಡ್ರಿ ಹಿಟ್ಟು ನಾದಕತ್ತೀನಿ ರೀ. ಈಗ ಇಲ್ಲೇ ಐತ್ರಿ ನಾಗಪ್ಪನ ಕಟ್ಟಿ. ಇದು ಯಾಕೆ ಮಾಡಕತ್ತೀನಿ ಅಂದ್ರಿ, ಇದ್ರಾಗ ಹಾವ ಮತ್ತು ಹಾವಿನ ತತ್ತಿ ಇಟ್ಟು ಈ ಥರ ಇದನ್ನ ಮ್ಯಾಗ ಕ್ಲೋಸ್ ಮಾಡ್ಬೇಕ್ರಿ. ಅದಕ್ಕೆ ಇದನ್ನ ಮಾಡೀನಿ ರೀ. ಆಮೇಲೆ ಹಾವು ಮಾಡೀನಿ ರೀ, ಆಮೇಲೆ ಹುತ್ತು ರೀ, ಮತ್ತಿನ್ನ ಏನ ರೀ ಅದು ಚೋಳ, ಈ ಜರಿ ಎಲ್ಲ ಮಾಡ್ಬೇಕ್ರಿ. ಇನ್ನು ನೋಡ್ರಿ ಈ ಥರ ಹಾವಿನ ತತ್ತಿ ಮಾಡ್ಬೇಕ್ರಿ ಸಣ್ಣ. ನೋಡ್ರಿ ಈ ಥರ ಹಾವು ಮಾಡ್ಬೇಕ್ರಿ. ಹಾವು ಮಾಡಿ ಇದ್ರ ಮ್ಯಾಗ ಈ ಥರ ಕ್ಲೋಸ್ ಮಾಡಿಬಿಡ್ಬೇಕ್ರಿ. ಇದನ್ನು ಮಾಡೀನಿ ರೀ, ಇದಕ್ಕೂ ಕ್ಲೋಸ್ ಮಾಡಿಬಿಡೋದ್ರಿ. ನೋಡ್ರಿ ಈ ಥರ ಆದ್ರಿ. ಇದೆಲ್ಲ ನಂಗೆ ಏನೂ ಗೊತ್ತಿದ್ದಿಲ್ಲ ರೀ. ನಮ್ಮ ಮಮ್ಮಿಗೆ ಫೋನ್ ಮಾಡಿ ಕೇಳಿ ಮಾಡಕತ್ತೀನಿ ರೀ. ಈ ಥರ ಮಾಡ್ಬೇಕ್ರಿ. ಆಮೇಲೆ ನೋಡ್ರಿ ಹಾವು ಮಾಡೀನಿ ರೀ, ಎರಡು ಹಾವು ಮಾಡೀನಿ ರೀ. ಆಮೇಲೆ ಹೊತ್ತು ಮಾಡೀನಿ ರೀ. ನಾ ಹಾವ ಚೋಳ ಜರಿ ಮಾಡಿದ್ರೆ ಆಯ್ತು ನೋಡ್ರಿ. ರೀ ಅಡಿಗೆಲ್ಲ ರೆಡಿ ಮಾಡಿಬಿಟ್ಟೀನಿ ರೀ. ಇವು ಎರಡು ಹುತ್ತು ರೀ, ಹಾವು ರೀ, ಇವೆರಡು ಹಾವು ರೀ. ಆಮೇಲೆ ಇದ್ರೊಳಗೆ ಹಾವು ಹಾವಿನ ತತ್ತಿ ಅದಾವೆ ರೀ. ಇವೆರಡು ಮಾಡೀನಿ ರೀ, ಇವೆರಡು ರೀ, ಇವೆರಡು ರೀ. ಆಮೇಲೆ ಜರಿ ರೀ, ಆಮೇಲೆ ಚೋಳ ರೀ. ಇವಿಷ್ಟು ಮಾಡೀನಿ ರೀ. ಈಗ ಬ್ಯಾಳಿಗೆ ಹಾಕೀನಿ ರೀ. ಬ್ಯಾಳಿ ಕುದ್ಗಳೇ ಇಷ್ಟು ಹಿಟ್ಟಿಲೆ ಕಡುಬು ಮಾಡಿಬಿಡೋದು ರೀ. ದೇವ್ರಿಗೆ ಒಂದು ಎರಡು ಇಲ್ಲ ನಾಲ್ಕು ಕಡುಬು ಮಾಡಿಬಿಟ್ರೆ ಆಯ್ತು ನೋಡಿರಿ ದೇವ್ರ ರೆಡಿ.
ಕಾಯಿ ತೊಗೊಂಡ್ ಬಂದೀನ್ರಿ. ಈಗ ಕಾಯಿ ರೇಟನೇ ಜಾಸ್ತಿ ಅದಾವ್ರಿ ಸಿಕ್ಕಾಪಟ್ಟೆ. ಅಂಗಡಿಗೆ ಹೋಗಿ ಕಾಯಿನೂ ತೊಗೊಂಬಂದೀನ್ರಿ. ಈಗ ಕಡುಬುನು ಮಾಡಿದೀನ್ರಿ. ಮತ್ತು ನೋಡ್ರಿ ಆವ ಚೋಳ ಒಟ್ಟು ಮಾಡೀನ್ರಿ. ನೀರು ಕಾಸಕ್ಕೆ ಇಟ್ಟೀನ್ರಿ ಇಲ್ಲಿ. ಈ ನೀರೊಳಗ ಇದನ್ನ ಈ ಥರ ಕುದ್ಸಕ್ಕೆ ಇಟ್ಬಿಡ್ಬೇಕ್ರಿ. ಕುದಿತಾವ್ರಿ. ಆಯ್ತು ರೀ, ದೇವ್ರದ್ದು ಎಡಿ ಅಂತ್ರಿ ಇದು ಮುಗೀತ್ರಿ. ಬೆಳಗ್ಗೆನೆ ಹಾಲು ತಂದಿದ್ದೇನ್ರಿ ಮನು, ಹಾಲು ಅಂತರ್ನು ತೆಗೆದಿಟ್ಟೀನ್ರಿ ನಾಗಪ್ಪನ ಕಟ್ಟಿಗೆ ಒಯ್ಯಾಕ. ಈ ಸದ್ದ ಇದನ್ನೆಲ್ಲ ಕುದಿಸಿ ಸ್ವಲ್ಪ ಅಡ್ಗೆ ಮಾಡ್ಬೇಕ್ರಿ. ಸಾಂಬಾರು ಮಾಡಿದ್ರ ಆಯ್ತು ನೋಡ್ರಿ ಕೆಲಸ ಎಲ್ಲ. ಇದೆಲ್ಲ ಕೆಲಸ ಮುಗ್ಸೊಂದು ಮನ್ಯಾಗೆಲ್ಲ ಕೆಲಸ ಮುಗ್ಸೊಂದು ಹಾಲು ಎರಕ್ಕೆ ಹೋಗ್ಬೇಕ್ರಿ. ಹಾಲು ಎರೆದು ಬಂದು ಊಟ ಮಾಡ್ಬೇಕ್ರಿ. ನೋಡ್ರಿ ನೀರು ಕಾಯ್ದಾವ್ರಿ, ಈಗ ಕುದ್ಸಕ್ಕೆ ಇಡ್ತೀನಿ ರೀ ಇದ್ರಾಗ. ನೋಡ್ರಿ ಈ ಥರ ಮಾಡಿ ನೋಡ್ರಿ, ಸ್ವಲ್ಪ ಏನೋ ಕಲಿ ಹತ್ತದ. ಆಯ್ತು ರೀ, ಮ್ಯಾಗ ಒಂದು ಮುಚ್ಚಿ ಇಟ್ಬಿಡ್ಬೇಕ್ರಿ. ನೋಡ್ರಿ ಎಳ್ನೀರು ಕುಡ್ದಿವಲ್ರಿ, ನನಗೆ ಕಾಯಿಕಿನ ಕಾ ಅಲ್ರಿ ಕಾಯಿ ಎಳ್ನೀರಕಿನ ಈ ಥರ ಒಳಗಿನ ಗಂಜಿ ತಿನ್ನಕ್ಕೆ ನಂಗೆ ಭಾಳ ಭಾಳ ಇಷ್ಟ ಆಗ್ತದ್ರಿ. ನೋಡ್ರಿ ಎಷ್ಟು ಸೂಪರ್ ಐತಿ ನೋಡ್ರಿ ಗಂಜಿ. ನನ್ಗೆ ಎಳ್ನೀರು ಕುಡಿಯೋದು ಅಷ್ಟೊಂದು ಇಷ್ಟ ಆಗಲ್ರಿ, ಆದ್ರೆ ಇದು ಒಳಗಿನ ಗಂಜಿ ತಿನ್ನಕ್ಕೆ ಮಾತ್ರ ಭಾಳ ಇಷ್ಟ. ಎಷ್ಟೇ ಕಷ್ಟ ಆದ್ರೂ ಇದನ್ನ ಒಡೆದು ತಿಂದೇ ತಿಂತೀನಿ ರೀ ನಾನು. ನೋಡ್ರಿ ಸಾಂಬಾರು ಮಾಡೀನ್ರಿ, ಅನ್ನ ಮಾಡೀನ್ರಿ, ಆಮೇಲೆ ಇವೆಲ್ಲ ಕುಸಕ್ ಇಟ್ಟಿದ್ನಲ್ರಿ ಅವೆಲ್ಲ ರೆಡಿ ಆಗ್ಯಾವ್ರಿ. ಆಯ್ತು ನೋಡ್ರಿ ಎಲ್ಲ ಅಡ್ಗೆ. ನೋಡ್ರಿ ಇವು ನಾಗಪ್ಪನ ದಾರ ರೀ. ಅರ್ಶಿನ ಪುಡಿ ಒಳಗೆ ಸ್ವಲ್ಪ ಹೊತ್ತು ನೆನೆಕ್ ಬಿಟ್ಟು ಬಿಡ್ಬೇಕ್ರಿ. ಇದನ್ನ ದೇವ್ರ ಮುಂದೆ ಇಡ್ಬೇಕ್ರಿ ಅರ್ಶಿನ ಪುಡಿ ಒಳಗೆ ಮಿಕ್ಸ್ ಮಾಡಿ. ನನಗೆ ಮನುಗ ನಾಗಪ್ಪಗ ಮಾಡೀನ್ರಿ, ಇಷ್ಟೇ ಮಾಡೀನ್ರಿ. ನಾಗಪ್ಪನ ಕಟ್ಟಿಗೆ ಹೋಗಕ್ಕೆ ಎಲ್ಲ ಎಡಿನೂ ರೆಡಿ ಮಾಡಿ ಇಟ್ಟೀನ್ರಿ. ಈಗ ನಾ ರೆಡಿ ಆಗ್ಬೇಕ್ರಿ, ರೆಡಿಯಾಗಿ ಹೋಗ್ಬೇಕ್ರಿ ಸದ್ದ. ನೋಡ್ರಿ ಈ ಡ್ರೆಸ್ ಹಾಕೋಕತ್ತೀನಿ ನಾನು. ಸ್ಯಾರಿ ಎಲ್ಲ ಬ್ಯಾಡ ಅಂತೇಳಿ ಡ್ರೆಸ್ ಹಾಕೊಂಡು ಹೊಂಟೀನಿ ರೀ. ಮನು ಸ್ವಲ್ಪ ಇಲ್ರಿ ಮನ್ಯಾಗ, ಅವ್ನು ಊರಿಗೆ ಹೋಗ್ಯಾನ್ರಿ. ಇಲ್ಕಂದ್ರೆ ಅವನ ಜೊತೆನೇ ಹೋಗ್ತಿದ್ದೀನಿ ರೀ.
ಹ್ಮ್. ದೊಡ್ಡ ಭಾರಿ ಒಂದ್ ಸಣ್ಣ ಹೋತಿನ.
ರೆಡಿಯಾಗಿ ಹೊಂಟೀನ್ರಿ ಮಮ್ಮಿಯವ್ರ ಮನೆಗೆ. ಅಲ್ಲಿಂದ ಅಕ್ಕ ನಾನು ಹೋಗ್ತೀವ್ರಿ ಗುಡಿಗೆ. ಈಗ ಹೊಂಟೀನ್ರಿ. ಈ ಗಾಳಿ ಅಷ್ಟೇ ಇಲ್ಲ, ಇದು ಹಿಡ್ಕೋದೇ ಆಗಲ್ರಿ, ಅಷ್ಟು ಗಾಳಿ ಸಕತ್ತದ್ರಿ. ಬನ್ನಿನ್ರಿ ಇಲ್ಲೇ ಸಮೀಪ. ಮಮ್ಮಿಯವ್ರ ಮನೆಗೆ ಬಂದ್ಗಳೇನ ಮುತ್ತೆ ಸಿಕ್ಕನ್ರಿ. ಮುತ್ತೆ ಹಾಯ್. ಗಾಳಿಗೆ ಹಾರ ಹೊಂಟು ಬಿಟ್ಟಿನಿ ನಾನೇ, ಅಟ್ ಗಾಳಿ ಬರಕತ್ತದ ನೋಡ್ರಿ. ಚಿಲ್ಲೆ ಪಿಳ್ಳೆಗಳು ಹೆಂಗ್ ಆಡ್ತಾರ. ಹಾ ಬನ್ನಿ ಅಂದ್ರ ನಾವೆಲ್ಲ ಭಾಳ ಆಡೀವ್ರಿ ಇಂಥವೆಲ್ಲ.
ಚೈಲ್ಡ್ಹುಡ್ ಮೆಮೊರೀಸ್ನೇ ಭಾಳ ಗೋಲ್ಡನ್ ಲೈಫ್ ರೀ ಅದು. ನೋಡ್ರಿ, ನಮ್ಮ ಮಮ್ಮಿದೇ ಕಾಪಿ ರೀ ನಾ ಮಾಡಿದ್ದೆಲ್ಲ. ನಮ್ಮ ಮಮ್ಮಿನೇ ಹೇಳ್ಕೊಟ್ಟಂಗೆ ಮಾಡೀನಿ ರೀ ನಾನು. ನನ್ಕಿನ್ನ ಚಂದ ಮಾಡ್ಯಾಳ್ರಿ ನಮ್ಮ ಮಮ್ಮಿ ಎಲ್ಲ. ಇದು ಮಮ್ಮಿಯರ್ದು ರೀ, ಇದು ನಂದು ರೀ. ನೋಡ್ರಿ, ಹೊಂಟೀವ್ರಿ ಎಲ್ಲರೂ ಗುಡಿಗೆ ಈಗ. ನಮ್ಮ ಅಕ್ಕ, ನಾನು, ನನ್ನ ಫ್ರೆಂಡ್ ಬರ್ತಾಳ್ರಿ ಸದ್ದ. ಎಲ್ಲರೂ ಕೂಡಿ ಹೋತೀವ್ರಿ. ಪೊಲೀಸ್ ಸ್ಟೇಷನ್ ಬಲ್ಲೇ ಐತ್ರಿ, ಅಲ್ಲಿ ಹೋಗ್ತೀವಿ. ಗಾಳಿ ನೋಡ್ರಿ ಎಷ್ಟು ಬಿಟ್ಟದ. ಗಾಳಿಗೆ ತಾಟ ಎಲ್ಲ ಹಾರಿ. ಹಾ, ಇಲ್ಲೇ ಇದೆ ನೋಡ್ರಿ ನಾಗಪ್ಪನ ಕಟ್ಟಿ. ನಮ್ಮ ಸಣ್ಣ ಬಂದು ನಿಂತು ಬಿಟ್ಟಾಳ. ಹಾಯ್. ಹಾಲು ಇಲ್ಲೇ ರೀ ಎರೆಯೋದು. ಇಲ್ಲಿ ಮತ್ತೆ ಆಂಜನೇಯ ಗುಡಿ ಬಲ್ಲಿನೂ ಹೋಗಿ ಬರ್ತೀವ್ರಿ ನೋಡ್ರಿ. ಇದು ನಾಗಪ್ಪನ ಕಟ್ಟಿ ನೋಡ್ರಿ, ಪೊಲೀಸ್ ಸ್ಟೇಷನ್ ಅಪೋಸಿಟನೇ ಐತ್ರಿ. ಫಸ್ಟ್ ಇಲ್ಲಿ ಹಾಲು ಎರೆದು ಆಮೇಲೆ ನಾವು ಅಲ್ಲಿ ಆಂಜನೇಯನ ಗುಡಿ ಬಲ್ಲಿ ಹಾಲು ಎರಿಬೇಕಂತೇಳಿ ಫಸ್ಟ್ ಇಲ್ಲೇ ಹಾಲು ಎರಿತೀವಿ ರೀ. ಅಂದ್ರೆ ಇಲ್ಲಿನೂ ಎರಿತೀವಿ ರೀ, ಅಲ್ಲಿನೂ ಎರಿತೀವಲ್ರಿ. ಅದಕ್ಕೆ ಇಲ್ಲೇ ಫಸ್ಟ್ ಎರೆದು ಹೋದ್ರಾಯ್ತು ಅಂಥೇಳಿ ಫಸ್ಟ್ ಇದೇ ಬರ್ತದ್ರಿ ನಾಗಪ್ಪನ ಗುಡಿ. ಅದಕ್ಕೆ ಇಲ್ಲಿ ಫಸ್ಟ್ ಎರೆದು ಆಮೇಲೆ ಆಂಜನೇಯನ ಗುಡಿ ಹತ್ರ ಹೋದಿವ್ರಿ.
ತಡ್ರಿ ತಡ್ರಿ ಯೂಟ್ಯೂಬ್ ಚಾನಲ್ ಮಾಡಕ್ಕೆ.
ಆಯ್ತಾ? ಆಂಜನೇಯನ ಗುಡಿ ಹೊಂಟೀವ್ರಿ. ನನ್ ನೋಡ್ರಿ, ಬಂದೀವಿ ನೋಡ್ರಿ. ಪೊಲೀಸ್ದು ಕ್ವಾರ್ಟರ್ಸ್ ನೋಡ್ರಿ ಇದೆಲ್ಲ ಹೆಂಗದ, ಎಷ್ಟು ತಂಪದ, ಎಷ್ಟು ಹಸಿರು ಅದ. ಆಂಜನೇಯ ಗುಡಿನೂ ಇಲ್ಲೇ ಐತ್ರಿ.
ಪಿಂಕಿ ಇಲ್ಲಿ ನೋಡ್ದು. ಇಲ್ಲ, ಅಲ್ಲೇ ಇಟ್ಟಿನಿ. ಏನ್ ಮಾಡೀನಿ ತಾಟ್ನ.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ.
ಬಾಗಿನ ಕೊಳ್ಳೆ ನಮ್ಮಮ್ಮ.
ನಾರಿನವನಾಗ ದೋಷ ಕಳಿಯಮ್ಮ.
ಮನಿಗೆ ಹೊಂಟೀವ್ರಿ. ಹಾಯ್ ಸಮೂರಿ ಅವ ನಮ್ಮ ಮನೆ ಬಾಜು ಅದಾನ್ರಿ. ನೋಡ್ರಿ, ಆಂಜನೇಯ ಗುಡಿಗೆ ಬಂದು ಎಡಿ ಹಾಕಿ ಮನೆಗೆ ಹೊಂಟೀವ್ರಿ. ಈ ಸದ್ದ ಮನೆಗೆ ಹೋಗಿ ಊಟ ಮಾಡ್ತೀವ್ರಿ. ಟೈಮ್ ಈಗ ಆಲ್ರೆಡಿ ಎರಡು ಗಂಟೆ ಆಗ್ಯದ್ರಿ. ಬರ್ರಿ ಮನೆಗೆ ಹೋಗಮ್ಮ. ನೋಡ್ರಿ, ಮಳೆ ಬರೋ ವಾತಾವರಣ ಚಾಲು ಆಗಿಬಿಟ್ಟದ. ಬಂದಿನ್ರಿ ಗುಡಿಗೆ ಹೋಗಿ ಈಗ ಜಸ್ಟ್ ಮಮ್ಮ್ಯಾರ ಮನೆಗೆ ಬಂದೀನಿ. ಯಾಕಂದ್ರೆ ಮನು ಮನ್ಯಾಗ ಇಲ್ರಿ, ಅದಕ್ಕೆ ಅಲ್ಲೇನು ಅಡ್ಗೆ ಮಾಡ್ಲಿಲ್ರಿ. ಯಾಕಂದ್ರೆ ಅವ ಇವತ್ತು ಬರಲ್ಲ ಅಂತ ಹೇಳಿದ್ದೇನೆ ರೀ. ಇದಕ್ಕೆ ಹೋಗ್ಯಾನ್ರಿ ಅವ, ಶಿರಡಿ ಹೋಗ್ಯಾನ್ರಿ. ಅದಕ್ಕೆ ನಾಳೆ ಬರ್ತೀನಿ ಅಂತ ಹೇಳ್ಯಾನ್ರಿ. ಅದಕ್ಕೆ ನಮ್ಮ ಮನ್ಯಾಗ ಏನೂ ಅಡ್ಗೆ ಮಾಡ್ಲಿಲ್ರಿ. ಮಮ್ಮಿಯಾರು ಅಕ್ಕರು ಫೋನ್ ಹಚ್ಚಿ ಮನ್ಯಾಗ ಏನು ಮಾಡಬೇಡ, ಇಲ್ಲೇ ಮಾಡಿ ಅಡ್ಗೆ ಬಾ ಅಂತಾರಿ. ಬರ್ರಿ, ಏನೇನು ಸ್ಪೆಷಲ್ ಮಾಡ್ಯಾರ ಅಂತೇಳಿ ತೋರಿಸ್ತೀನಿ ನಾನು ನಿಮ್ಗೆ ಮಮ್ಮಿಯಾರ ಮನ್ಯಾಗ. ಫಸ್ಟ ಕುರುಡ್ಗಿ ನೋಡ್ರಿ, ಆಮೇಲೆ ಅನ್ನ ರೀ, ಮತ್ತು ಇದು ಕಡುಬು ರೀ. ಇವು ಇವತ್ತು ಏನೂ ಕರಿಬಾರ್ದಲ್ರಿ, ಅದಕ್ಕೆ ಕುಚ್ಚು ಕಡುಬು ಮಾಡ್ಯಾರ ರೀ. ಆಮೇಲೆ ಬದ್ನಿಕಾಯಿ ಪಲ್ಯ ರೀ, ಇದು ನನಗೆ ಭಾಳ ಫೇವ್ರೇಟ್ ಪಲ್ಯ ರೀ. ನಮ್ಮ ಅಕ್ಕ ಮಾಡಿದ್ದು ಭಾರಿ ಸೂಪರ್ ಮಸಾಲ ಆತ್ರಿ ಇದು. ಆಮೇಲೆ ಕಟ್ಟಿನ ಸಾರು ಮಾಡ್ಯಾರ ನೋಡ್ರಿ. ನೋಡ್ರಿ, ಇವೆಲ್ಲ ಸ್ಪೆಷಲ್ ಮಾಡ್ಯಾರ ಇವತ್ತು. ಇಷ್ಟು ಮಾಡಿ ಅದಕ್ಕೆ ಕರ್ಸ್ಯಾರ ನನ್ನ. ನಾ ಒಬ್ಬೇಕಿನಿದ್ರೆ ಇಷ್ಟು ಮಾಡ್ಕೋತಿದ್ದಿಲ್ರಿ.
ನನಗೆ ನನ್ನ ಕೈಯಾನ ಅಡ್ಗಿಕಿನ್ನ ನಮ್ಮ ಮನ್ಯಾಗ ನಮ್ಮ ಅಕ್ಕಾರು ಮಾಡಿದ್ದು ಅಡ್ಗೆ ನಂಗೆ ಭಾಳ ಭಾಳ ಇಷ್ಟ ಆಗ್ತದ್ರಿ. ಅದಕ್ಕೆ ನಾ ಇಲ್ಲಿ ಮಾಡಿದ್ರೂ, ಇಲ್ಲಿ ಊಟ ಮಾಡಿದ್ರೂ ಮತ್ತೆ ಹೋಗಿ ಮಮ್ಮಿಯವ್ರ ಮನೆಗೆ ಇನ್ನೊಂದು ಸತಿ ಊಟ ಮಾಡಿರ್ತೀನಿ ರೀ. ಸ್ವಲ್ಪ ಆದರೂ ಮಾಡಿರ್ತೀನಿ ರೀ. ಅವಾಗೇ ನನಗೆ ಊಟ ಮಾಡ್ದಂಗೆ ಅನ್ನಿಸ್ತದ್ರಿ.
ಪಂಚಮಿ ಫಲವಾತಾರಮ್ಮ ಅಮ್ಮ.
ನೋಡ್ರಿ, ಹೊಂಟೀನಿ ಮಮ್ಮಿಯವ್ರ ಮನೆಯಿಂದ ನಮ್ಮ ಮನೆಗೆ. ಮನೆಗೆ ಬಂದೆ ಈಗ.
ಮನೆಗೆ ಬಂದು ನಾಗಪ್ಪನ ದಾರ ಹಾಕ್ಕೊಂಡೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಎಲ್ಲರಿಗೂ ಬಾಯ್.